ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಗೆಳತಿ Tejaswini. Welcome to our channel Trishika Raaj Kannada Vlogs. Daily vlog ಮಾಡಲಿಕ್ಕೆ ಅಂತೂ ಇವಾಗ ಟೈಮ್ ಸಿಗ್ತಾ ಇಲ್ಲ, ಯಾಕಂದರೆ ಲೈಫ್ ಇವಾಗ ತುಂಬಾ ಫುಲ್ ಬ್ಯುಸಿ ಆಗಿಬಿಟ್ಟಿದೆ. ನನ್ನ ಪಾಪು ಕೂಡ ಬೇಬಿ ಸಿಟ್ಟಿಂಗ್ಗೆ ಹೋಗ್ತಾ ಇದ್ದಾಳೆ, ನನಗೆ ಕೂಡ ಸ್ವಲ್ಪ ಮನೆಯಲ್ಲಿ ಕೆಲಸ ಉಂಟು. ಹಾಗಾಗಿ ಇವಾಗ ಈ ವೀಕ್ ಅಂತೂ ಫುಲ್ ಬ್ಯುಸಿ ಇತ್ತು. ಸೊ ಗೊತ್ತಿಲ್ಲ, ನಾನಿವಾಗ ನನ್ನ ಹಸ್ಬೆಂಡ್ನ ಕರ್ಕೊಂಡು ಹೋಗಲಿಕ್ಕೆ ಅಂತ, ಅದು ಕರ್ಕೊಂಡು ಹೋಗ್ಲಿಕ್ಕೆ ಅಂದರೆ ನನ್ನ ಹಸ್ಬೆಂಡ್ ಇದು ಇವಾಗ ಆಫೀಸ್ ಒಂದು 2 o'clockಗೆ ಫಿನಿಶ್ ಆಗುತ್ತೆ. ಸೊ ಅವರನ್ನ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಅವರ ಕಾರ್ ಇವತ್ತು ನನಗೆ ಕೊಟ್ಟು ಹೋಗಿದ್ದಾರೆ. ನನ್ನ ಕೀಕಿಯನ್ನು ಅವಳ ಬೇಬಿ ಸಿಟ್ಟಿಂಗ್ಗೆ ಡ್ರಾಪ್ ಮಾಡಿ ಮತ್ತು ನನ್ನ ಹಸ್ಬೆಂಡ್ನ ಆಫೀಸ್ಗೆ ಬಿಟ್ಟು ಆಮೇಲೆ ನನಗೆ ಸ್ವಲ್ಪ ಕೆಲಸ ಇತ್ತು. ಸೊ ಸ್ವಲ್ಪ ಸುತ್ತಾಡಿದ ಮೇಲೆ ಇವಾಗ 2 o'clock ಆಯಿತು, ಮಧ್ಯಾಹ್ನ ಆಲ್ರೆಡಿ ಆಯಿತು. ಸೊ ಅವರನ್ನು ಇವಾಗ ಪಿಕಪ್ ಮಾಡಲಿಕ್ಕಂತ ನಾನು ಇವಾಗ ಬಂದಿದ್ದೇನೆ. ನನ್ನ ಹಸ್ಬೆಂಡ್ನ ಪಿಕಪ್ ಮಾಡಿದ ನಂತರ ನಾನು ನಮ್ಮ ಪಾಪು ಕೀಕಿನ ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಕೀಕಿಯದ್ದು ಬೇಬಿ ಸಿಟ್ಟಿಂಗಲ್ಲಿ ಲಾಸ್ಟ್ ಡೇ, ಹಾಗಾಗಿ ಸ್ವಲ್ಪ ನಾವು ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ನಾವು ಅವಳನ್ನು ಸ್ವಲ್ಪ ಬೇಬಿ ಸಿಟ್ಟಿಂಗ್ಗೆ ಹಾಕಿದ್ದು. ಎಂಜಾಯ್ ಮಾಡ್ತಾ ಇದ್ದಾಳೆ, ತುಂಬ ಮಕ್ಕಳೆಲ್ಲ ಇದ್ದಾರಲ್ಲ, ಹಾಗೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ನೋಡುವ, ಕಂಟಿನ್ಯೂ ಮಾಡಬೇಕಂತ ಇದ್ದೇವೆ. ಅಲ್ಲಿ ಬೇಬಿ ಸಿಟ್ಟಿಂಗ್ ಅಂತೂ ತುಂಬಾ ಸೂಪರ್ ಆಗಿ ಉಂಟು. ಕೀಕಿಯನ್ನಂತೂ ತುಂಬಾ ಟೇಕ್ ಕೇರ್ ಮಾಡ್ತಾರೆ ಅವರು. ಎಲ್ಲ ಮಕ್ಕಳನ್ನಂತೂ ತುಂಬಾ ಪ್ರೀತಿಯಿಂದ ಟೇಕ್ ಕೇರ್ ಮಾಡ್ತಾರೆ. ಅಲ್ಲಿ ನಾವು ಬಿಟ್ಟು ಬಂದ್ರೆ ಉಂಟಲ್ಲ ಪಾಪುನ, ನಾವು ತುಂಬಾ ರಿಲ್ಯಾಕ್ಸ್ ಆಗಿರ್ತೇವೆ. ನಮ್ಮ ಕೆಲಸವನ್ನು ನಾವು ಆರಾಮ್ಸೆ ಮಾಡ್ಬೋದು, ಏನು Tension ಇರೋದಿಲ್ಲ. ಓಕೆ, ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಮಧ್ಯಾಹ್ನದಿಂದ ಇವಾಗ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ಮಧ್ಯಾಹ್ನದಿಂದ ನಾನು ನೈಟ್ವರೆಗೆ ನಾನು ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಯಾಕೆಂದರೆ ನಾನು ಪ್ರತಿ ಫ್ರೈಡೇ ನಾನು ವ್ಲಾಗನ್ನು ನಾನು ಅಪ್ಲೋಡ್ ಮಾಡ್ತೇನೆ. ಬಟ್ ತುಂಬ ದಿವಸದಿಂದ ಉಂಟಲ್ಲ ನನಗೆ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಇವತ್ತು ಆ್ಯಕ್ಚುಲಿ ಇವತ್ತು ಥರ್ಸ್ಡೇ, ನಾಳೆ ಈ ವಿಡಿಯೋ ಪೋಸ್ಟ್ ಮಾಡ್ತೇನೆ. ನೋಡುವ, ಅನ್ಎಡಿಟೆಡ್ ಎಡಿಟೆಡ್, ನಾಳೆ ಅಂತೂ ನಾನು ವಿಡಿಯೋ ಪೋಸ್ಟ್ ಮಾಡೇ ಮಾಡ್ತೇನೆ. ವ್ಲಾಗ್ ನಾಳೆ ಹೋಗ್ಬೇಕಷ್ಟೇ. ಇಲ್ಲಿ ಉಂಟಲ್ಲ ವೆದರ್ ಇವಾಗ ಅಷ್ಟೊಂದು ಚೆನ್ನಾಗಿಲ್ಲ. ಫಸ್ಟ್ ತುಂಬ ವಿಂಟರ್ ಇತ್ತು, ಇವಾಗ ಸಡನ್ ಆಗಿ ಸಮ್ಮರ್ ಬಂದ್ಬಿಡ್ತು. ಸೊ ಏನಾಯ್ತಂದ್ರೆ ಎಲ್ಲರಿಗೂ ಮನೆಯಲ್ಲಿ ಹುಷಾರೇ ಇರಲಿಲ್ಲ. ನನಗೆ, ಕೀಕಿಗೆ, ನನ್ನ ಹಸ್ಬೆಂಡ್ಗೆ ಯಾರು ಕೂಡ ಹುಷಾರಿಲ್ಲ. ಡೈಲಿ ಅಟ್ಲೀಸ್ಟ್ ಅಲ್ಲ, ವೀಕಲ್ಲಿ ನಾವಿವಾಗ 2 ಟೈಮ್ಸ್ ಉಂಟಲ್ಲ ನಾವು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೇವೆ. ಒಮ್ಮೆ ನನಗೆ, ಒಮ್ಮೆ ನನ್ನ ಪಾಪು ಕೀಕಿಗೆ, ಒಮ್ಮೆ ನನ್ನ ಹಸ್ಬೆಂಡ್ಗೆ, ಹೀಗೆ ನಾವು ಹೋಗಿ ಬರೋದೇ ಆಯಿತು ಹಾಸ್ಪಿಟಲ್ಗೆ. ಸೊ ಈ ವೀಕ್ ಅಂತೂ, ಈ ವೀಕ್ ಮತ್ತು ಲಾಸ್ಟ್ ವೀಕ್ ಅಂತೂ ತುಂಬಾ ಬ್ಯಾಡ್ ಆಗಿತ್ತು ಅಂತ ಹೇಳ್ಬೋದು. ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ನೋಡುವ ಮುಂದೆ ಬರುವ ವೀಕ್, ಇನ್ನು ನೆಕ್ಸ್ಟ್ ವೀಕಲ್ಲಿ ಅಂತೂ ಇಲ್ಲಿ ಬಹರಿನಲ್ಲಿ ಈದ್ ಎಲ್ಲ ಉಂಟು. ಸೊ ಈದ್ ಹಾಲಿಡೇಸ್ ಎಲ್ಲ ಉಂಟು, ಚೆನ್ನಾಗಿ ಎಂಜಾಯ್ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ ಈದ್ ಹಾಲಿಡೇಸಲ್ಲಿ. ನೋಡುವ ಏನಾಗುತ್ತೆ ಅಂತ ಗೊತ್ತಿಲ್ಲ, but we will try to enjoy. ಎಲ್ಲಿಗಾದ್ರೂ ಹೋಗ್ಬೇಕಂತ ಇದ್ದೇವೆ, ನೋಡುವ ಎಲ್ಲಿಗಾದ್ರೂ ಹೋಗೋಣ ಪ್ಲ್ಯಾನ್ ಮಾಡ್ತೇವೆ. ಮಾಡಿದ್ರೆ ನಾನು ಖಂಡಿತ ಉಂಟಲ್ಲ ವ್ಲಾಗ್ ಮಾಡೋದಕ್ಕೆ ಮರೆಯೋದಿಲ್ಲ, ನಿಮಗೆ ಕೂಡ ನಾನು ಹೇಳ್ತೀನಿ. ಸೊ ಕಂಟಿನ್ಯೂ ಮಾಡುವ ಹಾಗಾದ್ರೆ ಇವತ್ತಿನ ವ್ಲಾಗನ್ನು.
ನನ್ನ ಹಸ್ಬೆಂಡ್ನ ಇವತ್ತಿನ ಡ್ಯೂಟಿ ಉಂಟಲ್ಲ ಮುಗೀತು. ನಾವಿವಾಗ ಕೀಕಿನ ಕರ್ಕೊಂಡು ಬರಲಿಕ್ಕೆ ನಾವು ಬೇಬಿ ಸಿಟ್ಟಿಂಗ್ ಹತ್ತಿರ ಹೋಗ್ತೀವಿ.
ಅವರನ್ನು ನಾವು ಬೇಬಿ ಸಿಟ್ಟಿಂಗ್ ಇಂದ ನಾವು ಕರ್ಕೊಂಡು ಬಂದ್ವಿ. ಇವಾಗ ಅವ್ರು ನಿದ್ದೆ ಮಾಡ್ಲಿಲ್ಲ ಇವತ್ತು. ಇಲ್ಲದಿದ್ರೆ ಯಾವಾಗ ಹೋದ್ರು ಕೂಡ ಕೆಲವೊಮ್ಮೆ ನಿದ್ದೆ ಮಾಡ್ತಾರೆ, ಕೆಲವೊಮ್ಮೆ ಮಾಡಲ್ಲ. ಇವತ್ತು ಮಾಡ್ಲಿಲ್ಲ ಅತ್ತೆ. ನೋ ನೋ ಬನ್ನಿ, no no no. Hi hi ಪಲ್ಲಿ, ಹಾಯ್ ಉಮ್ಮ ಕೊಲ್ಲೆ, ಕಿಶಿ ಕೊಲ್ಲೆ. ನೋಡಿ, ತುಂಬಾ ದಿವಸ ಆಯ್ತಲ್ಲ ನಿಮ್ಗೆಲ್ಲರಿಗೂ ನನ್ನ ಪಾಪು ಕೀಕಿನ ತೋರಿಸಿ. ನನ್ನ ಪಾಪುಗೆ ಹುಷಾರಿರ್ಲಿಲ್ಲ. ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದಲ್ವಾ, ತಿಳಿಸಿದ್ದಲ್ವಾ ಕಿಕಿಗೆ ಹುಷಾರಿಲ್ಲ ಅಂತ. ಅದಕ್ಕೋಸ್ಕರ ನೋ ವಿಡಿಯೋ ಏನು ವ್ಲಾಗ್ಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗೊತ್ತಿಲ್ಲ ಕಂಟಿನ್ಯೂ ಮಾಡ್ತೇನೆ ಇಲ್ವಾ ಅಂತ ಪುನಃ. ಹಾಯ್ ಪನ್ನೆ, I love you ಪನ್ನೆ ಮಾತಾಡಗ್ಲ. Love you ಮಮ್ಮ ಕಿಶಿ, ಮಮ್ಮ ಕಿಶು. ಬಾಯ್ ಪಲ್ಲೆ, ಬಾಯ್ ಪಲ್ಲೆ, ಬಾಯ್.
ಮತ್ತು ನಾವು ಅಲ್ಲಿಂದ ಲೂಲುಗೆ ಬಂದ್ವಿ. ಕೀಕಿಗೆ ಉಂಟಲ್ಲ ಬ್ರೌನೀಸ್ ಅಂದರೆ ಸಖತ್ ಇಷ್ಟ. ಸೊ ಅದನ್ನು ನಾವು ಬೈ ಮಾಡುವಂತ ನಾವು ಬಂದದ್ದು, ಬಟ್ ಇಲ್ಲಿ ಬ್ರೌನೀಸ್ ಇರಲಿಲ್ಲ. ಆಮೇಲೆ ನಾನು ಚಾಕ್ಲೇಟ್ ಸ್ಪ್ರಿಂಗ್ ರೋಲ್ ಅವಳಿಗೆ ತೆಗೆದುಕೊಟ್ಟೆ. ಅವಳಂತೂ ಫುಲ್ ಖುಷಿಯಲ್ಲಿದ್ದಳು. ಆನ್ the way ನಾವು ಹೋಗುವಾಗ ಒಂದು ಐಸ್ ಕ್ರೀಮ್ ಅಂಗಡಿ ಸಿಕ್ತು. ಸೊ ಅಲ್ಲಿ ಇವಳು ಐಸ್ ಕ್ರೀಮ್ ಕೋನನ್ನು ತೆಕ್ಕೊಂಡ್ಲು. ಹುಷಾರಿಲ್ಲ ಅದು ಕೂಡ ಬೇಕಂತ ಹೇಳಿದ್ಲು, ತಿನ್ನಲಿ ಅಂತ. ಈವ್ನಿಂಗ್ ನಾನು ಡಿನ್ನರ್ಗೆ ಚಿಕನ್ ಸುಕ್ಕ ಮಾಡಿದ್ದೆ. ಹಾಗಾದರೆ ನಾನು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ ನಮ್ಮ ಚಾನಲ್ಗೆ. Thank you for watching.